ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ ಹಾಗೂ KM Veeresh ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ತಿಳಿಸಿ. ಇವತ್ತಿನ ದಿವಸ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ವೀರೇಶ್ ಚಿತ್ರಮಂದಿರದ ಮಾಲೀಕರಾದ KV Chandrashekar ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇವತ್ತಿನ ದಿವಸ GSTದು ಒಂದು ಪ್ರಾಬ್ಲಮ್ ಇದೆ. ಈಗ 100 ರೂಪಾಯಿ ಟಿಕೆಟ್ ಇರೋರಿಗೆ 5% ಅಂತ ಹೇಳ್ತಾರೆ. 100 ರೂಪಾಯಿಂದ ಮೇಲ್ಪಟ್ಟು 200 ರೂಪಾಯಿ ಒಳಗಡೆ 18% ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಎಕ್ಸಿಬಿಟರ್ಸ್ಗೆ ಏನು ತೊಂದರೆ ಆಗ್ತಾ ಇದೆ ಸರ್?
ಇತ್ತೀಚೆಗೆ GST council meeting ಮಾಡಿ ಕೇಂದ್ರ ಸರ್ಕಾರ 100 ರೂಪಾಯಿ ಟಿಕೆಟ್ ರೇಟ್ ಏನಿದೆ ಅದಕ್ಕೆ 5%, ಅಂದರೆ ಮೊದಲು 12% ಇತ್ತು, ಅದನ್ನು 5% ಮಾಡಿದ್ದಾರೆ. 100 ರೂಪಾಯಿ ಮೇಲೆ ಎಷ್ಟೇ ರೇಟ್ ಇದ್ದರೂ ಸಹ ಅದಕ್ಕೆ 18% GST ಮಾಡಿದ್ದಾರೆ. ಯಾಕೆಂದರೆ GST reform ಮಾಡೋ ಸಂದರ್ಭದಲ್ಲಿ ನಮಗೆ ಈ ಒಂದು ಬೆನಿಫಿಟನ್ನು ಕೊಟ್ಟಿದ್ದಾರೆ. ತಾವು ಕೇಳಿದಾಗೆ ಈಗ 100 ರೂಪಾಯಿ ಒಳಗಡೆ ಬಹುಶಃ ಸಿಂಗಲ್ ಥಿಯೇಟರ್ನಲ್ಲಿ ಸೆಕೆಂಡ್ ಕ್ಲಾಸ್ ಅಂತ ಏನಂತೀವಿ, ಅದಕ್ಕೆ ಕೆಳಗಡೆ ಇರುವೆಲ್ಲ 100 ರೂಪಾಯಿ ಒಳಗಡೆ ಇತ್ತು, ಅಂಥವಕ್ಕೆ ಅನುಕೂಲ ಆಗ್ತಾಯಿದೆ. ನಾನು ಈ ವಿಷಯವಾಗಿ ಮೇಡಮ್ ಅವ್ರಿಗೆ ನಾನು ಕಂಗ್ರ್ಯಾಚುಲೇಷನು ಸಹ ನಾನು ನಮ್ಮ ಪ್ರದರ್ಶಕರ ಸಂಘದ ವತಿಯಿಂದ 4ನೇ ತಾರೀಕು ಅವ್ರಿಗೆ ಕಳಿಸಿದ್ದೀನಿ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರಿಗೆ, ಫೈನಾನ್ಸ್ ಮಿನಿಸ್ಟರ್ಗೆ.
ಯಾರಿಗೆ?
ಇನ್ನೊಂದು ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ನಮ್ಮ ಚಿತ್ರರಂಗದಲ್ಲಿ ಎರಡು ಬಗೆಯ GST ಇದೆ. ಬಟ್ ಈಗ ನಮ್ಮ ಪ್ರೊಡಕ್ಷನ್ ಸಂಬಂಧಪಟ್ಟಿದ್ದು ಏನಾಗುತ್ತೆ, ಪ್ರೊಡ್ಯೂಸರ್ ಮಾಡುವಂಥವನಿಗೆ ಅಥವಾ ಕೆಲವು ಆರ್ಟಿಸ್ಟ್ಗಳು ಕೊಡೋ ಪೇಮೆಂಟ್ಸು, ಆಮೇಲೆ ಶೂಟಿಂಗಿಗೆ ಸಂಬಂಧಪಟ್ಟಿದ್ದು, outdoor unit payment, workers payments, ಈ ಥರ ಕ್ಯಾಟಗರೈಸ್ GST ಇದೆ. ಆ GST ದುಡ್ಡು ವಾಪಸ್ ಬರಬೇಕಾದ್ರೆ ಅವರು ಪಿಕ್ಚರ್ ರಿಲೀಸ್ ಮಾಡಿದಾಗ ಅದು ಇನ್ಪುಟ್ ಮುಖಾಂತರ ವಾಪಸ್ ಬರುತ್ತೆ. ಆದರೆ ಇಲ್ಲಿ ವೇರಿಯೇಷನ್ ಏನಾಗ್ತಾ ಇದೆ ಅಂದರೆ, ವಾಪಸ್ ಬರೋದು 18% ರೂಪದಲ್ಲಿ ಬರುತ್ತೆ. ಸೊ ನಾವು ಪಬ್ಲಿಕ್ಕಿಂದ ಕಲೆಕ್ಟ್ ಮಾಡೋದು 5% ಇದೆ. ಈ 5% ಮೊದಲು 12% ಇತ್ತು, ಈಗ 5% ಆಗಿದೆ. ಈಗ ಸ್ವಲ್ಪ ವ್ಯತ್ಯಾಸ ಏನಾಗುತ್ತೆ ಅಂದರೆ, 1 ಲಕ್ಷ ರೂಪಾಯಿ ಕಲೆಕ್ಷನ್ ಆದಾಗ ಅಥವಾ 10,000 ರೂಪಾಯಿ ಕಲೆಕ್ಷನ್ ಆಗಲಿ ಅಥವಾ ಏನೇ ಆದರೂ 50-50 ರೇಷಿಯೋದಲ್ಲಿ ಎಕ್ಸಿಬಿಟ್ರು ಮತ್ತು ಡಿಸ್ಟ್ರಿಬ್ಯೂಟ್ರ್ ಇರುತ್ತೆ. ನಾನು ಕಲೆಕ್ಷನ್ ಮಾಡಿದ್ಕಿಂತ ಜಾಸ್ತಿ ದುಡ್ಡನ್ನು ನಾನು ಡಿಸ್ಟ್ರಿಬ್ಯೂಟ್ರ್ ಕೊಡುವಾಗ ಅವ್ರಿಗೆ 18% ರೀತಿ ಕೊಡಬೇಕಾಗುತ್ತೆ. ಈ ವ್ಯತ್ಯಾಸ ದಯವಿಟ್ಟು ಅದನ್ನು ತೆಗಿಬೇಕು, ಈ ವ್ಯತ್ಯಾಸ ಬೇಡ. ಅದರಿಂದ ಚಿತ್ರರಂಗಕ್ಕೆ, ಇಡೀ ಚಿತ್ರರಂಗಕ್ಕೆ ಐದರ್ ಪ್ರೊಡಕ್ಷನ್ ಆಗಲಿ ಅಥವಾ ಎಕ್ಸಿಬಿಷನ್ ಆಗಲಿ ಅಥವಾ ಡಿಸ್ಟ್ರಿಬ್ಯೂಷನ್ ಆಗಲಿ ಯಾವುದೇ ಆದರೂ 5% ಒಂದು ಕಾಮನ್ ಆಗಿ ಟ್ಯಾಕ್ಸನ್ನು ಮಾಡಿ ಅಂತೇಳಿ ನಾನು ಲೆಟ್ರನ್ನ ಬರೆದಿದ್ದೆ.
ಬೈಫರ್ಕೇಶನ್ ಮಾಡಿ.
ಅದೇ ಈಗ ಎಕ್ಸಿಬಿಷನಲ್ಲಿ ಎರಡು ವಿಧ ಇದೆ, 5% ಪ್ಲಸ್ 18%. ಡಿಸ್ಟ್ರಿಬ್ಯೂಷನ್ ವ್ಯವಹಾರದಲ್ಲಿ ಒಂದೇ ಇದೆ, 18% ಇದೆ.
ಪ್ರೊಡಕ್ಷನ್ ವಿಷಯದಲ್ಲಿ 18% ಇಟ್ಕೊಂಡು 12% ಇತ್ತು, ಅದು 12% ಇಲ್ಲ, 5% ಆಗಿದೆ. 5 ಪ್ಲಸ್ 18 ಎರಡು ರೀತಿಯಲ್ಲಿ ಪ್ರೊಡಕ್ಷನ್ಗಿದೆ. ಡಿಸ್ಟ್ರಿಬ್ಯೂಷನ್ಗೆ ಬರೀ 18% ಇದೆ, ಎಕ್ಸಿಬಿಷನ್ಗೆ 5% ಪ್ಲಸ್ 18% ಇದೆ. ಈ ಡಿಫ್ರೆನ್ಸಸ್ ಏನಾಗುತ್ತೆ, ಒಂದಿಂದ ಒಂದು ಇನ್ಪುಟ್ ಅಂತ ಅಂದಾಗ ಇನ್ಪುಟ್ ರೀತಿನಲ್ಲಿ ವಾಪಸ್ ಹೋಗ್ತಾ ಇರುತ್ತೆ ತೆರಿಗೆ.
ಲಕ್ಷಕ್ಕೆ ಎಷ್ಟು ಡಿಫ್ರೆನ್ಸ್ ಬರ್ತಾ ಇದೆ?
ಈಗ ಏನಾಗುತ್ತೆ, ಈಗ ಉದಾಹರಣೆಗೆ 1 ಲಕ್ಷ ರೂಪಾಯಿ ಕಲೆಕ್ಷನ್ ಆಯಿತು ಅಂತಂದರೆ 5% ಅಂದರೆ 5,000 ರೂಪಾಯಿ ಕಲೆಕ್ಷನ್ಸ್ ಆಗುತ್ತೆ. ಸೊ 1 ಲಕ್ಷ ರೂಪಾಯಿನಲ್ಲಿ 50,000 ರೂಪಾಯಿ ನಾವು ಡಿಸ್ಟ್ರಿಬ್ಯೂಟರ್ಗೆ ಶೇರ್ ಕೊಡಬೇಕು ಅಂತಂದರೆ 50,000 ರೂಪಾಯಿಗೆ 18% ಅಂದರೆ 9,000 ರೂಪಾಯಿ ಕೊಡಬೇಕಾಗುತ್ತೆ. ಸೊ ನಮಗೆ ಬಂದಿದ್ದು 5,000 ರೂಪಾಯಿ, ನಾವು ಅವ್ರಿಗೆ ವಾಪಸ್ ಶೇರ್ ಕೊಡಬೇಕಾದ್ರೆ 9,000 ರೂಪಾಯಿ ಕೊಡಬೇಕಾಗುತ್ತೆ. 4,000 ರೂಪಾಯಿ ಒಂದು ವಾರದಲ್ಲಿ, ಇದು ಉದಾಹರಣೆಗೆ ಒಂದು ವಾರದಲ್ಲಿ ಎಕ್ಸಿಬಿಟರ್ ಕೈಯಿಂದ ಕೊಡಬೇಕಾಗುತ್ತೆ. ಬಟ್ ಕೈಯಿಂದ ಕೊಡೋದಿಲ್ಲ ಆತ. ಆತ ಏನಾಗುತ್ತೆ, ಮುಂದಿನ ತಿಂಗಳುಗಳಲ್ಲಿ ಬರೋ ಫಿಲಮ್ಗಳಿಂದ ಅದನ್ನು ವಾಪಸ್ಸು ತೊಗೊಬೇಕಾಗುತ್ತೆ. ಸೊ ಆಯಾ ತಿಂಗಳಲ್ಲೇ ಅದನ್ನು ಶುದ್ಧ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಈ ಹಿನ್ನೆಲೆಯಿಂದ ಯೂನಿಫಾರ್ಮಿಟಿ ಒಂದೇ ಇರಲಿ 5% ಇಂಡಸ್ಟ್ರಿಗೆ ಅಂತೇಳಿ ಮನವಿ ಮಾಡಿದ್ದು. ಮೇಡಮ್ ಅವರು ಕೇಂದ್ರ ಸರ್ಕಾರದ ಒಂದು ಏನು ಕಾರ್ಯಚಟುವಟಿಕೆ ಯಾವ ರೀತಿ ಇದೆ ಅಂತಂದರೆ ನನಗೆ ಭಾಳ ಖುಷಿನೂ ಆಯಿತು. 4ನೇ ತಾರೀಕು ನಾನು ಮೇಲ್ ಮಾಡಿದ್ದೆ, ಅವರು 9ನೇ ತಾರೀಕು ನಮಗೆ ಒಂದು ಲೆಟ್ರನ್ನು ಕಳಿಸಿ, ನಮ್ಮ ಮೇಲ್ ಕಳಿಸಿ, ನಾವು ಇಮಿಡಿಯೇಟಾಗಿ ಇದ್ರ ಬಗ್ಗೆ ಏನು ಅನ್ನೋದನ್ನೆಲ್ಲ ಕಲೆ ಹಾಕಿ ನಾವು ಕ್ರಮ ತೆಗೆದುಕೊಳ್ತೀವಿ, ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ, thanks for your letters ಅಂತೇಳಿ ನಮಗೆ ರಿಪ್ಲೈನ ಕೊಟ್ಟಿದ್ದಾರೆ. ಸೊ ಒಂದು ರೀತಿಯಲ್ಲಿ ಉದ್ಯಮದಾರನಿಗೆ ಸಂಘ ಸಂಸ್ಥೆ ಮೂಲಕ ನಾವು ಮನವಿ ಮಾಡಿದ್ರು ಸಹ ಉದ್ಯಮದಾರರಿಗೆ ಸರ್ಕಾರಗಳು ಸ್ಪಂದಿಸೋ ರೀತಿ ಏನಾಗುತ್ತೆ ಅಂದರೆ ಉತ್ತೇಜನ ಕೊಟ್ಟಂಗಾಗುತ್ತೆ. ಅದು ನಾವು ಹೇಳಿದ ದಿನನೇ ಬರೋಕ್ಕಾಗೋದಿಲ್ಲ ಅದು, ಯಾಕೆಂದರೆ ಕಾರ್ಯಚಟುವಟಿಕೆಗಳು ಆಗಬೇಕಾಗತ್ತೆ, ನಿಧಾನ ಆದರೂ ಪರವಾಗಿಲ್ಲ, ಬಟ್ ಬರುತ್ತೆ ಅನ್ನೋ ಒಂದು ಆಶಾಭಾವನೆ ಇರುತ್ತೆ. ಅದಕ್ಕೆ ನಾನು ಈ ಮೂಲಕ ನಾನು ಮೇಡಮ್ ಅವರಿಗೆ, ನಿರ್ಮಲಾ ಸೀತಾರಾಮನ್ ಮೇಡಮ್ ನಾನು ಥ್ಯಾಂಕ್ಸನ್ನು ಮತ್ತು ನನ್ನ ಕರ್ನಾಟಕದ ಎಲ್ಲ ಸಿಂಗಲ್ ಥಿಯೇಟರ್ ಪರವಾಗಿ ಅವರಿಗೆ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ.
ಸರ್, ಮತ್ತೆ ಇವಾಗ ನೀವು ಹೇಳಿದ್ರಿ ಪರ್ಸೆಂಟೇಜ್ ರೇಷಿಯೋ, ಈಗ 1 ಲಕ್ಷ ಕಲೆಕ್ಷನ್ ಆಯಿತು ಅಂದರೆ ನಾನು ಅವ್ರಿಗೆ 50,000 ರೂಪಾಯಿ ಕೊಡಬೇಕಾದ್ರೆ 9,000 ರೂಪಾಯಿ ಸೇರಿಸಿ ಕೊಡಬೇಕು ಅಂತ. ಈಗ ಬಾಡಿಗೆ ತಗೊಂಡು ಸ್ಕ್ರೀನ್ ಮಾಡ್ತಕ್ಕಂಥ ಥಿಯೇಟರ್ಸ್ ಯಾವ ರೀತಿ ಲೆಕ್ಕಾಚಾರ ಬರುತ್ತೆ?
ಬಾಡಿಗೆ ತಗೊಂಡ್ರು ಇವಾಗಿನ ಪದ್ಧತಿನಲ್ಲಿ ಎರಡು ಥರ ಇದೆ. ಒಂದು ನೇರವಾಗಿ ಎಕ್ಸಿಬಿಟರ್ ರನ್ ಮಾಡ್ತಾ ಇರೋದು, ಮತ್ತೊಬ್ಬರು ಲೀಸ್ನಲ್ಲಿ ರನ್ ಮಾಡ್ತಾ ಇರೋದು. ಈಗ ಉದಾಹರಣೆಗೆ ಥಿಯೇಟರ್ನ ಲೀಸ್ ತೊಗೊಂಡು ರನ್ ಮಾಡ್ತಾ ಇದ್ದಾನೆ ಅಂದರೆ ಆ ಲೀಸ್ದಾರ GST collect ಮಾಡ್ತಾನೆ. ಏನು ಇವಾಗ ಥಿಯೇಟ್ರ್ ತೊಗೊಂಡಿರ್ತಾನೆ, ಉದಾಹರಣೆಗೆ ನೀವೇ ನನ್ನ ಥಿಯೇಟ್ರ್ ತೊಗೊಳ್ತೀರಾ ಅಂತ ತಿಳ್ಕೊಳ್ಳಿ. ನೀವು ಲೀಸಾಗಿ ನಾನು ನಿಮಗೆ ನನ್ನ ಅಗ್ರಿಮೆಂಟ್ ಮಾಡಿದರೆ ನಿಮ್ಮ ಅಪ್ಲಿಕೇಶನ್ GST ನೀವೇ ತೊಗೋತೀರಾ, ನೀವೇ ತೊಗೊಂಡು ನೀವೇ ಶೇರ್ ಅಮೌಂಟ್ ಕೊಡ್ತೀರಾ. ಸೊ ಲೀಸ್ ದರ ಅದು. ನನಗೆ ನೀವು ಬಾಡಿಗೆ ಕೊಡ್ತೀರಾ. ನನಗೆ ಯಾಕೆ ಬಾಡಿಗೆ ಕೊಡ್ತೀರಾ ಅಂತಂದರೆ ನಾನು ಏನು ಮಾತಾಡಿರ್ತೀನಿ ಅದಕ್ಕೆ ನಾನು ಒಂದು ಇನ್ವಾಯ್ಸ್ ನಿಮಗೆ ಕೊಟ್ಟರೆ ನೀವು 18% ಸೇರಿಸಿ ನನಗೆ ಕೊಡ್ತೀರಾ.
ಬಟ್ ನೀವು ನನಗೆ ವಾಪಸ್ ಕೊಟ್ಟಾಗ ನಾನು 18% ತಗೊಂಡಂಥ ಏನು ಟ್ಯಾಕ್ಸ್ ಇದೆ ಅದನ್ನು ನಾನು ಇನ್ಪುಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಈಗ ಉದಾಹರಣೆಗೆ ಪ್ರೊಜೆಕ್ಟರು ಅಥವಾ ಮೆಟೀರಿಯಲ್ಸ್ ಪರ್ಚೇಸ್ ಮಾಡಿದ್ರೆ ಅಡ್ಮಿಸಬಲ್ ಪಾರ್ಟ್ಸ್ಗಳು ಮಾತ್ರ, ಎಲ್ಲದಕ್ಕೂ ಬರೋದಿಲ್ಲ. ಅದನ್ನು ನಾನು ತಗೊಂಡಾಗ ಅಲ್ಲಿ ನಾನು GST ಕೊಟ್ಟಿದ್ದರೆ ಆ ದುಡ್ಡನ್ನು ಅಡ್ಜಸ್ಟ್ ಮಾಡ್ಬೋದು. ಅದರ್ವೈಸ್ ನಾನು ಪ್ರತಿ ತಿಂಗಳು 20ನೇ ತಾರೀಕು ಕೋರ್ಟ್ಗೆ ಹೋಗಿ ನನ್ನ ದುಡ್ಡನ್ನು ಕಟ್ಟಬೇಕಾಗುತ್ತೆ. ಸೊ ಬಾಡಿಗೆ ಪರ್ಸೆಂಟೇಜು ಅನ್ನೋದಕ್ಕಿಂತ ನೀವು ಡಿಸ್ಟ್ರಿಬ್ಯೂಟರ್ ರೈಸ್ ಮಾಡೋ ಬಿಲ್ಸ್ಗೆಲ್ಲ 18% ಇದೆ. ಸೊ ಇದು ನಮ್ಮ ರಾಜ್ಯಕ್ಕಿಂತ ತೆಲುಗು, ಕೇರಳ, ಆಂಧ್ರದಲ್ಲಿ 100 ರೂಪಾಯಿ ಕೆಳಗಡೆ ಭಾಳಷ್ಟು ರೇಟ್ ಆಫ್ ಅಡ್ಮಿಷನ್ಸ್ ಇದೆ. ಸೊ ಅವ್ರ ಶೇರ್ ಅಮೌಂಟ್ಗಳೆಲ್ಲ ಕೊಡ್ಬೇಕಾದ್ರೆ 18% ಬರುತ್ತೆ. ಅದೇ 12% ಇದ್ದಾಗ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇತ್ತು. ಯಾಕೆಂದರೆ ನಮಗೆ ಇದೇ ತಿಂಗಳಲ್ಲಿ ದುಡ್ಡು ಕಟ್ಟಬೇಕು ಅಂತೇನಿಲ್ಲ. ಈ ತಿಂಗಳು ಕಲೆಕ್ಷನ್ಸ್ ಬಂದರೆ ನೆಕ್ಸ್ಟ್ 20ನೇ ತಾರೀಕು ಒಳಗಡೆ ದುಡ್ಡು ಕಟ್ಟಬೇಕಾಗತ್ತೆ. ಆ 20ನೇ ತಾರೀಕಿನಲ್ಲಿ ಒಳ್ಳೆ ಪಿಕ್ಚರ್ ಬಂದಾಗ ಕಲೆಕ್ಷನ್ ಜಾಸ್ತಿ ಆಯಿತು ಅಂದರೆ GST ಬರುತ್ತೆ, ಅಡ್ಜಸ್ಟ್ ಆಗುತ್ತೆ. ಬಟ್ ಬರದೇ ಇದ್ದಾಗ ಏನಾಗುತ್ತೆ, ಈ ತಿಂಗಳಲ್ಲಿ ಎಕ್ಸಿಬಿಟರ್ ಕೊಟ್ಟಿರೋ ದುಡ್ಡನ್ನು ಅವ್ನು ಸರಿದೂಗಿಸ್ಕೊಳ್ಬೇಕಾದ್ರೆ 2 ತಿಂಗಳು ಅಥವಾ 3 ತಿಂಗಳು ಕಾಯಬೇಕಾಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮಾಜಿ ಅಧ್ಯಕ್ಷರು ಈ GST ಬಗ್ಗೆ, ಸಿನಿಮಾದವ್ರಿಗೆ ಯಾವ ರೀತಿ ತೆರಿಗೆ ಬರ್ತಾ ಇದೆ ಅಂತೇಳಿ ಒಂದು ಸಣ್ಣ ವಿವರಣೆ ಕೊಟ್ಟರು. ಹೀಗೆ ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ಶೇರ್ ಮಾಡಿ. ಹೋಗಿ ಬರ್ತೀವಿ ಸ್ನೇಹಿತರೆ. Thank you.